ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕನ್ನಡ ಫಾಂಟ್ನ ಹೇಗೆ ನಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ಗಳಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಅದನ್ನು ನಾವು ನಮ್ಮ ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳಲ್ಲಿ ಹೇಗೆ ಯೂಸ್ ಮಾಡೋದು ಯೂಸ್ ಮಾಡೋಕ್ಕಾಗುತ್ತೆ ಅಂತ ನೋಡೋಣ. ಸೊ ಮೊದಲಿಗೆ ನೀವು ಕನ್ನಡ ಫಾಂಟ್ನ ಇನ್ಸ್ಟಾಲ್ ಮಾಡೋಕ್ಕೆ ಕ ಗ ಪ ಡಾಟ್ ಇನ್ ವೆಬ್ಸೈಟನ್ನು ಓಪನ್ ಮಾಡ್ಕೋಬೇಕು. ಈ ವೆಬ್ಸೈಟ್ನಲ್ಲಿ ನೀವು ಕನ್ನಡ ಫಾಂಟ್ಗೆ ಸಂಬಂಧಿಸಿದ ಬೇರೆ ಬೇರೆ ತಂತ್ರಾಂಶ ಅಂದರೆ ಸಾಫ್ಟ್ವೇರ್ಗಳನ್ನ ನೋಡ್ಕೋಬಹುದು. ಇದರಲ್ಲಿ ನಾವು ಯೂಸ್ ಮಾಡಿರೋದ್ರ ಯೂಸ್ ಮಾಡಿ ನೋಡಿರೋ ಪ್ರಕಾರ ನುಡಿ ಪಾರಿಜಾತ ಅನ್ನೋ ಸಾಫ್ಟ್ವೇರ್ ತುಂಬ ಉತ್ತಮವಾಗಿದೆ. ಸೊ ಈ ವಿಡಿಯೋದಲ್ಲಿ ನಾವು ಅದನ್ನು ಹೇಗೆ ಡೌನ್ಲೋಡ್ ಮಾಡೋದು ಮತ್ತು ಡೌನ್ಲೋಡ್ ಮಾಡಿಕೊಂಡು ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಗೂಗಲ್ನಲ್ಲಿ ಕ ಗ ಪ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸೊ ಕ ಗ ಪ ಡಾಟ್ ಇನ್ ವೆಬ್ಸೈಟ್ನಲ್ಲಿ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಸೊ ಈ ವೆಬ್ಸೈಟ್ನಲ್ಲಿ ಕನ್ನಡ ಫಾಂಟ್ಗೆ ಸಂಬಂಧಿಸಿದಂತೆ ಹಲವಾರು ತಂತ್ರಾಂಶಗಳು ಅಂದರೆ ಸಾಫ್ಟ್ವೇರ್ಗಳಿದೆ. ಸೊ ಇದರಲ್ಲಿ ನಾವು ಹಾಗೆ ಡಿಸ್ಕಸ್ ಮಾಡ್ದಂಗೆ ನುಡಿ ಪಾರಿಜಾತನ ಹೇಗೆ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡೋದಂತ ನೋಡೋಣ. ಸೊ ಇಲ್ಲಿ ನೀವು ನೋಡ್ಬೋದು ವೆಬ್ಸೈಟ್ನಲ್ಲಿ ತುಂಬ ಡಿಫ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ನುಡಿ ಪಾರಿಜಾತ ಅಕ್ಷರ ಶೈಲಿ ಇಲ್ಲಿ ಪಡೆಯಿರಿ ಅಂತ ಒಂದು ಆಪ್ಷನ್ ಇದೆ. ಸೊ ರೈಟ್ ಸೈಡ್ ಇರುತ್ತೆ ಅದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆಟೋಮೆಟಿಕ್ ಆಗೋದು ಜಿಪ್ ಫೈಲ್ ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆದಮೇಲೆ ಜಿಪ್ ಫೈಲ್ ಡೌನ್ಲೋಡ್ ಆದಮೇಲೆ ಈ ಥರ ಓಪನ್ ಆಗುತ್ತೆ. ಸೊ ಸೊ ನೀವು ಈ ಜಿಪ್ ಫೈಲ್ನಲ್ಲಿ ಇಲ್ಲಿ ಡಬಲ್ ಕ್ಲಿಕ್ ಮಾಡಿದ್ರೆ ಸೊ ಎರಡು ಫೈಲ್ ಓಪನ್ ಆಗುತ್ತೆ. ಸೊ ಇಲ್ಲಿ Nudi Parijata T T F ಎರಡು ಫೈಲ್ ಇದೆ. ಸೊ ಒಂದು ಫೈಲ್ ಓಪನ್ ಮಾಡಿ ಇನ್ಸ್ಟಾಲ್ ಅಂತ ಕೊಡೋದು. Installing Nudi Parijata one of one fonts ಅಂತ ಬಂತು. ಸೊ ಇವಾಗ Nudi Parijata bold T T F ಮೇಲೆ ಡಬಲ್ ಕ್ಲಿಕ್ ಮಾಡಿ install Nudi Parijata bold one of one ಅಂತ ಬಂತು. ಸೊ ಎರಡು ಇನ್ಸ್ಟಾಲ್. ಈಗ ನೀವು ನೋಡ್ಬೋದು ಎರಡು ಇನ್ಸ್ಟಾಲ್ ಗ್ರೇಡ್ ಔಟ್ ಆಗಿದೆ. ಸೊ ಇನ್ಸ್ಟಾಲ್ ಆಗಿದೆಯಾ ಇಲ್ಲ ಅಂತ ಹೇಗೆ ಚೆಕ್ ಮಾಡೋದಂದ್ರೆ, ಸೊ ನೀವು ನಿಮ್ಮ ವರ್ಡ್ ಫೈಲ್ನ ವರ್ಡ್ ಎಮ್ ಎಸ್ ವರ್ಡ್ನ ಒಂದ್ಸತಿ ಓಪನ್ ಮಾಡಿಬಿಟ್ಟು ಅಲ್ಲಿ ಅವೈಲೇಬಲ್ ಇರೋ ಫಾಂಟ್ಸ್ಗಳಲ್ಲಿ ನುಡಿ ಪಾರಿಜಾತ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಬೇಕು. ಸೊ ಇಲ್ಲಿ ನೋಡ್ಬೋದು ಇವಾಗ ಇಲ್ಲಿ ನಾವು ನುಡಿ ಪಾರಿಜಾತ ಯಾ ಸೊ ಇಲ್ಲಿ ನುಡಿ ಪಾರಿಜಾತ ಅನ್ನೋ ಫಾಂಟ್ ಆಲ್ರೆಡಿ ಇದೆ. ಸೊ ನಾವು ಲೈಕ್ ಇಲ್ಲಿರೋ ಸಮ್ ಸ್ಯಾಂಪಲ್ ಫಾಂಟ್ನ ಕಾಪಿ ಮಾಡಿಕೊಂಡು, ಇದು ಬೈ ಡಿಫಾಲ್ಟಲ್ಲಿ ತುಂಗಾ ಫಾಂಟಲ್ಲಿ ಬಂದಿದೆ. ಸೊ ನಾನೀಗ ಡಿಫ್ರೆನ್ಸ್ ಆಗೋದಕ್ಕೆ ನುಡಿ ಪಾರಿಜಾತ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇವಾಗ ಎಲ್ಲದನ್ನು ಒಟ್ಟಿಗೆ ಫಾಂಟ್ ಜಾಸ್ತಿ ಮಾಡ್ಕೊಂಡು ನೀವು ನೀವು ನೋಡ್ಬೋದು ಎರಡು ಡಿಫ್ರೆಂಟ್ ಆಗಿದೆ, ಈ ಫಾಂಟು ಈ ಫಾಂಟು. ಸೊ ಇದು ತುಂಗ, ಇದು ನಾವು ಈಗ ಇನ್ಸ್ಟಾಲ್ ಮಾಡಿರೋ ನುಡಿ ಪಾರಿಜಾತ. ಸೊ ಈ ಥರ ನೀವು ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ನಲ್ಲಿ ನುಡಿ ಪಾರಿಜಾತ ಫಾಂಟ್ನ ಇನ್ಸ್ಟಾಲ್ ಮಾಡಿಕೊಂಡು ಕನ್ನಡವನ್ನು ಕನ್ನಡ ಭಾಷೆನ ಬಳಸ್ಕೋಬೋದು, ನಿಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸ್ನಲ್ಲಿ ಬಳಸ್ಕೋಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.